ಎಲ್ಲರಿಗೆ ನಮಸ್ಕಾರ. ಗುರುಗಳಾದ Brahmarshi Pitamaha Patriji, Pyramid World Foundation, PSSM, Pyramid Masters, PMC, ಎಲ್ಲರಿಗೆ ನಿಮ್ಮೆಲ್ಲರಿಗೆ ನಮಸ್ಕಾರ. ಇವತ್ತು ಧ್ಯಾನ 365 66ನೇ ದಿವಸ. ಪ್ರತಿ ದಿವಸ ಈ ಗ್ರೂಪ್ ಮೆಡಿಟೇಷನ್ ಅನ್ನೋದು ನಮಗೆ ನಾವೇ ಕೊಡೋದು ಒಂದು ದೊಡ್ಡ ವರ ಅನ್ಬೋದು. ಚಿಕ್ಕ ವಯಸ್ಸಿಂದ ನಾವೆಲ್ಲರೂ 15-18 ವರ್ಷಗಳು ಓದ್ತೀವಿ. ಸ್ಕೂಲ್ಗಳು, ಕಾಲೇಜ್ಗಳು, ಇನ್ಸ್ಟಿಟ್ಯೂಟ್ಸು, ಟ್ಯೂಷನ್ಸು. ಒಂದು ಉದ್ಯೋಗ ಬೇಕು ಅಂದರೆ ಎಷ್ಟೊಂದು ಕಾಂಪಿಟೇಟಿವ್ ಎಕ್ಸಾಮ್ಸು, ಎಷ್ಟೊಂದು ಚಾಲೆಂಜಸ್ಸು, ಪುಸ್ತಕಗಳು, ಬೇರೆ ಕೋಚಿಂಗ್ಸ್ ನಾವು ತಗೊಳ್ತೀವಿ. ಒಂದು ಪಾಸ್ಪೋರ್ಟ್ ಬೇಕಂದ್ರೂ ಎಷ್ಟೊಂದು ಪ್ರಾಸೆಸ್ ಇದೆ. ಆ ಥರ ಒಂದು ಬಿಸ್ನೆಸ್ ಸೆಟಪ್ ಮಾಡಬೇಕಂದ್ರೆ ಎಷ್ಟು ಟೈಮ್ ಆಗುತ್ತೆ. ಮತ್ತು ಧ್ಯಾನ ಮಾಡಿ ಮೋಕ್ಷ ಬರಬೇಕು ಅಂದರೆ ತುಂಬ ಚಿಕ್ಕ ಸಮಯದಲ್ಲಿ ಯಾವಾಗಲೂ ಬರಲ್ಲ. 18 ವರ್ಷಗಳು ಒಬ್ಬ ಒಂದು ಡಿಗ್ರಿಗೋಸ್ಕರ ಚಿಕ್ಕ ವಯಸ್ಸಿಂದ ನಾವು ಓದ್ತಾನೇ ಇರ್ತೀವಿ. ಮತ್ತು ಥರ್ಡ್ I open ಆಗಬೇಕು ಅಂದರೆ, ಎನ್ಲೈಟನ್ಮೆಂಟ್ ಆಗಬೇಕು ಅಂದರೆ ಅಷ್ಟೊಂದು ಸಾಧನೆ ಮಾಡಬೇಕು. ಎಷ್ಟು ಗಟ್ಟಿಯಾಗಿ ನೀವು ಪ್ರಯತ್ನ ಪಡ್ತೀರೋ, ಎಷ್ಟು ಸೀರಿಯಸ್ ಆಗಿ ಸಿನ್ಸಿಯರ್ ಆಗಿ ನಿಮ್ಮ ಗಮನವನ್ನು ಆ ಒಂದು ಗುರಿ ಮೇಲೆ ನೀವು ಇಡ್ತೀವೋ, ರಿಸಲ್ಟ್ಸ್ ನಿಮಗೆ ಬರುತ್ತೆ. ಒಬ್ಬರಿಗೆ ಶಾರ್ಟ್ ಟೈಮಲ್ಲಿ ಬರ್ತಾ ಇದೆ ಅಂದರೆ ಹಿಂದಿನ ಜನ್ಮದಿಂದ ಅದು ಕಂಟಿನ್ಯೂಯೇಷನ್ ಅಂತ ಅರ್ಥ ಮಾಡ್ಕೊಳ್ಳಿ. ಒಬ್ಬರಿಗೆ ಸಮಯ ತಗೊಳ್ತಾ ಇದೆ ಅಂದರೆ ಇವಾಗ ಅವರು ಶುರು ಮಾಡಿದ್ರು. ನಮ್ಮ ಬದಲಾವಣೆಗೆ, ನಮ್ಮ ಪ್ರೋಗ್ರೆಸ್ಗೆ, ನಮ್ಮ ರಿಸಲ್ಟ್ಸ್ಗೆ ಅಡ್ಡ ಯಾರು ಬರ್ತಾರೋ ಅಂದರೆ ನಮ್ಮ ಕರ್ಮಗಳೇ. ಸಂಚಿತ ಕರ್ಮ, ಪ್ರಾರಬ್ಧ ಕರ್ಮ. ಮೊನ್ನೆ ಒಬ್ಬ ಮೇಡಮ್ ಹೇಳಿದ್ರು, ಗ್ರೂಪ್ ಮೆಡಿಟೇಷನ್ ತುಮಕೂರಲ್ಲಿ ಆ ಯಜ್ಞದಲ್ಲಿ ಮಾಡ್ತಾ ಅವರು ಆಕಾಶಿಕ್ ರೆಕಾರ್ಡ್ ಅವರೇ ನೋಡ್ಕೊಂಡಿದ್ರು ಪುಸ್ತಕ. ಆ ಪುಸ್ತಕ ಪೇಜಸ್ ತಿರುಗಿಸಿದ್ರೆ ಎಲ್ಲ ಖಾಲಿಯಾಗಿದೆ, ವೈಟ್ ಕಲರ್ ಆಗಿಬಿಟ್ಟು ಖಾಲಿ ಪುಸ್ತಕ ಆಯಿತು. ಮತ್ತೆ ಆ ಪುಸ್ತಕ ಒಂದು ಗೋಲ್ಡನ್ ಎನರ್ಜಿ ಆಗಿ ಹೋಗ್ಬಿಟ್ಟಿದೆ. ಅವಾಗ ಅವ್ರಿಗೆ ಏನು ಮೆಸೇಜ್ ಬಂದಿದೆ ಅಂದರೆ, ನಿಮ್ಮ ಎಲ್ಲ ಕರ್ಮಗಳು ಕಳೆದೋಗಿದೆ. What A message! ಎಷ್ಟೋ ಜನ್ಮಗಳಿಂದ, ಎಷ್ಟೋ ವರ್ಷಗಳಿಂದ ಅವರು ಸಾಧನೆ ಮಾಡಿ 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 ಕೊನೆಯದಾಗಿ ಆ ಯಜ್ಞದಲ್ಲಿ ಯಜ್ಞ ಫಲ ಸಿಕ್ತು ಅವ್ರಿಗೆ. ನಾನು ಯಾವಾಗಲೂ ಹೇಳ್ತೀನಿ, ಮುಕ್ತಿ ಮೋಕ್ಷಕ್ಕೆ ಒಂದು ಕ್ಷಣ ಆಗುತ್ತೆ. ಆ ಒಂದು ಕ್ಷಣ ಯಾವಾಗ ಬರುತ್ತೋ ನಮಗೆ ಗೊತ್ತಿಲ್ಲ. ಒಂದ್ಸತಿ ಬಂದಿದ್ರೆ ಮತ್ತೆ ನಾವು ವಾಪಸ್ ಹೋಗೋದಿಲ್ಲ. ಆಗಲಿ 5 ವರ್ಷ ಆಗಲಿ, 10 ವರ್ಷ ಆಗಲಿ, 10 ತಿಂಗಳಾಗಲಿ, ಸಾಧನೆ ಯಾಕೆ ಬಿಡಬೇಕು? ಒಂದು ಡಿಗ್ರಿಗೋಸ್ಕರ, ಒಂದು ಉದ್ಯೋಗಕ್ಕೋಸ್ಕರ ಇಡೀ ನಮ್ಮ ಲೈಫೇ ನಾವು ಡೆಡಿಕೇಟ್ ಮಾಡ್ತೀವಿ. ಈಗ ಸಂಗೀತ ಕಲಿಬೇಕು ಅಂದರೆ 40 ದಿವಸಗಳಲ್ಲಿ ಬರುತ್ತಾ? ಎಷ್ಟೊಂದು ಸಾಧನೆ ಮಾಡಬೇಕು, ಪ್ರತಿ ದಿವಸ ಎಷ್ಟೊಂದು ಪ್ರಯತ್ನ ಪಡಬೇಕು. ಈಗ ಅಡಿಗೆ ಮಾಡಬೇಕು, ಅಡಿಗೆ ಕಲ್ತ್ಕೋಬೇಕು ಅಂದರೆ ಎಷ್ಟು ದಿವಸ ಆಗುತ್ತೆ? ಒಂದು ಕ್ರಿಕೆಟ್ ಕಲಿಬೇಕಂದ್ರೆ ಎಷ್ಟು ದಿವಸ ಆಗುತ್ತದೆ? ಆ ಥರನೇ ಧ್ಯಾನ. ಇದರ ಎಲ್ಲರಿಂದಾನೂ ಧ್ಯಾನ ಇನ್ನೂ ಕಷ್ಟ. ಯಾಕೆಂದರೆ ಎಲ್ಲ ಕಡೆ ನಾವು ಮೈಂಡ್ ಯೂಸ್ ಮಾಡ್ತೀವಿ, ಇಲ್ಲಿ ಮೈಂಡ್ ಝೀರೋ ಮಾಡ್ತೀವಿ. ಯಾರೊಬ್ಬರು ಆ ಮನಸ್ಸನ್ನು ಶೂನ್ಯ ಮಾಡಿ ಮನಸ್ಸನ್ನು ಅವರ ಗ್ರಿಪ್ಪಲ್ಲಿ ಇಟ್ಕೊಳ್ತಾರೋ ಅವಾಗ ಆ ಸ್ಥಿತಿಯಿಂದ ಎಲ್ಲ ಕೆಲಸಗಳನ್ನು ಯಾವಾಗ ಮಾಡ್ತಾರೋ ಎಲ್ಲದಲ್ಲಿನೂ ಅವ್ರಿಗೆ ಸಕ್ಸಸ್ ಬರುತ್ತೆ. ನಿಮ್ಮ ಒಳಗಿನ ಎಲ್ಲ ಪೊಟೆನ್ಷಿಯಲ್ ನೀವು 100% ಯೂಸ್ ಮಾಡಬೇಕು ಅಂದರೆ ಹೆಚ್ಚು ಧ್ಯಾನ ಮಾಡಿ ಆ ಮನೋಸ್ಥಿತಿ ಅನ್ನೋದು ನಿಮಗೆ ಬರಬೇಕು. ಆ ಧ್ಯಾನ ಸ್ಥಿತಿ ಅನ್ನೋದು ನಿಮಗೆ ಒಂದ್ಸತಿ ಬಂದಿದ್ದರೆ ಅವಾಗಿಂದ ನಿಮ್ಮ ಮಾತುಗಳು, ನಿಮ್ಮ ಕೆಲಸಗಳು, ನಿಮ್ಮ ಅಡಿಗೆ ಮಾಡೋದು, ನಿಮ್ಮ ವ್ಯಾಪಾರ ಆಗಲಿ, ಉದ್ಯೋಗ ಆಗಲಿ, ಓದೋದಾಗಲಿ, ಕುಟುಂಬದಲ್ಲಿ ಎಲ್ಲರ ಹತ್ರ ಏನು ಮಾತಾಡ್ತಾರೆ, ಸಂಘದಲ್ಲಿ ಏನು ಮಾತಾಡ್ತಾರೆ, ಎಲ್ಲ ರಂಗದಲ್ಲಿನೂ you will become a master. ಅದಕ್ಕೋಸ್ಕರ ನಾವು ಸಾಧನೆ ಮಾಡಬೇಕು. ಅದಕ್ಕೋಸ್ಕರ ಎಷ್ಟು ಆ ತಪನೆ ಇರಬೇಕು ಅಂದರೆ ಅದು ಸಾಧಿಸಬೇಕು ನಾವು. ತಗೊಳ್ಳಿ ಸಮಯ, ಏನೂ ಅರ್ಜೆಂಟ್ ಇಲ್ಲ. ಯಾರು ಧ್ಯಾನ ಮಾಡ್ತಾರೋ ಅವ್ರ ಉಸಿರು ಅವ್ರ ಕೈಯಲ್ಲಿದೆ. ನಮಗೆ ಯಾವಾಗ ಬೇಕೋ ಅವಾಗ ನಾವು ಹೋಗ್ಬೋದು. ಸಮಯ ನಮ್ಮ ಕೈಯಲ್ಲಿದೆ ಅಲ್ವಾ? ಸಾಧನೆ ಮಾಡಿ. ಯಾರು ಒಬ್ಬೊಬ್ಬರನ್ನ ಕಂಪೇರ್ ಮಾಡ್ಕೋಬಾರ್ದು. ಅವ್ರು ಮೊನ್ನೆನೇ ಬಂದರು, ಅವ್ರಿಗೆಲ್ಲ ಥರ್ಡ್ I open ಆಗಿದೆ ಅಂದರೆ ಈ ಜನ್ಮದಲ್ಲಿ ಮೊನ್ನೆ ಬಂದರು, ಎಷ್ಟು ಜನ್ಮಗಳಲ್ಲಿ ಅವ್ರು ಎಷ್ಟು ಕಾಯ್ದರು ನಮ್ಗೆ ಗೊತ್ತಿಲ್ಲ. ಚೆನ್ನಾಗಿ ನೆನಪಿಟ್ಕೊಳ್ಳಿ ಮಾಸ್ಟರ್ಸ್, ಶಾರ್ಟ್ಕಟ್ಸ್ ಇಲ್ಲ ಇಲ್ಲಿ, ಶಾರ್ಟ್ಕಟ್ಸ್ ಇಲ್ಲ ಇಲ್ಲಿನೂ ಹಾರ್ಡ್ ವರ್ಕ್ ಇದೆ. ಸಾಧನೆ ಮಾಡಬೇಕು, 40 ನಿಮಿಷ ಕುತ್ಕೋಬೇಕು, ಯಾವಾಗ ಯಾವಾಗ ಟೈಮ್ ಸಿಗುತ್ತೋ ಕುತ್ಕೋಬೇಕು, ರೀಚಾರ್ಜ್ ಮಾಡ್ತಾನೆ ಇರಬೇಕು. ಆ ಒಂದು ಕ್ಷಣಕ್ಕೋಸ್ಕರ ವೆಯ್ಟ್ ಮಾಡಿ. Thank you very much.